Hi friends, welcome back. Name is Vinu. ಇವತ್ತು ಮೀಶೋದಿಂದ ಒಂದು ಐಟಮ್ ತಗೊಂಡಿದ್ದೇನೆ. ಅದು ಏನಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ಐಟಮನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿಬಿಟ್ಟು ಅದರ ಒಳಗಡೆ ಒಂದು ಸಣ್ಣದಾದ ಒಂದು ಬಾಕ್ಸ್ ಇದೆ. ಆ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ನಿಮ್ಮ ಹತ್ರ ಒಂದು ಸಣ್ಣದಾದ ಒಂದು ಮನವಿ, ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನೈಂಟಿ ನೈನ್ ಪರ್ಸೆಂಟ್ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಿದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೂ ತುಂಬ ಖುಷಿಯಾಗುತ್ತೆ. ಸ್ನೇಹಿತರೆ, ಇವಾಗ ನಿಮಗೆ ಗೊತ್ತಾಗಿರುತ್ತೆ ಇದು ಏನು ಐಟಮ್ ಅಂತ. ಸಣ್ಣದಾದ ಮೈಕ್ ತಗೊಂಡಿದ್ದೀನಿ. ಇದು ವೈರ್ಲೆಸ್ ಮೈಕ್. ಅಂದರೆ ನಾನು ಮೊದಲೆಲ್ಲ ನಾರ್ಮಲ್ ಮೈಕಲ್ಲೆಲ್ಲ ನಾನು ವಿಡಿಯೋ ಮಾಡ್ತಿದ್ದಂಥದ್ದು. ನಾರ್ಮಲ್ ಮೈಕ್ ಅಂದರೆ ಅದರಲ್ಲಿ ವೈರ್ ಇರುತ್ತೆ, ಇದರಲ್ಲಿ ವೈರ್ ಇರಲ್ಲ ಅಷ್ಟೇ. ಇದು ರೇಂಜ್ ಮುಖಾಂತರ ಕೆಲಸ ಮಾಡುವಂಥದ್ದು. ಇದರ ರೇಂಜ್ ಬಂದುಬಿಟ್ಟು ಇಪ್ಪತ್ತು ಮೀಟರ್, ಅಂದರೆ ಒಂದು ಅರವತ್ತು ಅರವತ್ತೈದು ಫೀಟ್ ತನಕ ರೇಂಜ್ ಎಳಿಬೇಕಾಗುತ್ತೆ. ಅದು ಕಂಪನಿ ಲೆಕ್ಕದ ಪ್ರಕಾರ ಅಷ್ಟಿರುತ್ತೆ. ನೋಡೋಣ, ಹೊರಗಡೆ ಹೋಗ್ಬಿಟ್ಟು ಚೆಕ್ ಮಾಡೋಣ ಈ ಮೈಕನ ರೇಂಜ್ ಎಷ್ಟಿರುತ್ತೆ ಅಂತ. ಅದು ಆಮೇಲೆ ಚೆಕ್ ಮಾಡ್ತೀನಿ. ಇವಾಗ ಮೈಕ್ ಹೇಗಿದೆ ಅಂತ ನೋಡ್ಕೊಳ್ಳೋಣ. ಇದರಲ್ಲಿ ಎರಡು ಮೈಕ್ ಬರುತ್ತೆ. ಹಾಗೂ ಇದು ಒಮ್ಮೆ ಚಾರ್ಜ್ ಮಾಡಿದರೆ ಎಂಟು ಗಂಟೆ ವರ್ಕ್ ಆಗುತ್ತೆ. ಆ ಥರದ ಮೈಕ್ ಇದು. ಇನ್ನು ಈ ಮೈಕನ್ನು ಚಾರ್ಜ್ ಮಾಡಲಿಕ್ಕೆ ಒಂದು ಸಣ್ಣದಾದ ಒಂದು ಕೇಬಲ್ ಕೊಟ್ಟಿದ್ದಾರೆ. ಚಾರ್ಜರ್ ಕೊಟ್ಟಿಲ್ಲ, ಚಾರ್ಜ್ ಮಾಡೋಕ್ಕೆ ಒಂದು ಕೇಬಲ್ ಕೊಟ್ಟಿದ್ದಾರೆ. ಅಂದರೆ ಅಂದರೆ ನಾರ್ಮಲಿ ಚಾರ್ಜರ್ಗೆ ಕನೆಕ್ಟ್ ಮಾಡುವಂಥದ್ದು ಈ ವೈರ್. ಇನ್ನು ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ಒಂದು ಸಣ್ಣದಾದ ಪೇಪರ್ ಕೊಟ್ಟಿದ್ದಾರೆ. ಅದರಲ್ಲೆಲ್ಲ ಲೀಸ್ಟಲ್ಲಿ ಎಲ್ಲ ಇದೆ, ನೋಡ್ಕೊಂಡು ಅದೇ ಥರ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, ಇವಾಗ ಮೈಕನ್ನು ಹೊರಗಡೆ ಹೋಗಿಬಿಟ್ಟು ಚೆಕ್ ಮಾಡೋಣ. ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಇವಾಗ ನಾನು ಮನೆಯಿಂದ ಹೊರಗಡೆ ಬಂದಿದ್ದೀನಿ. ಈ ಮೈಕ್ನ ರೇಂಜ್ ಟೆಸ್ಟ್ ಮಾಡೋ ಅಂತ ಬಂದಿದ್ದೀನಿ ಅಷ್ಟೇ. ಈ ಮೈಕ್ನ ರೇಂಜ್ ಇಪ್ಪತ್ತು ಮೀಟ್ರ್, ಅಂದರೆ ಅರವತ್ತೈದು ಫೀಟ್ ತನಕ ಎಳಿಬೇಕು. ಕಂಪನಿ ಲೆಕ್ಕ ಪ್ರಕಾರ ಅರವತ್ತೈದು ಫೀಟ್ ತನಕ ಎಳಿಬೇಕಾಗುತ್ತೆ. ಕಂಪನಿಯವರಂತೆ ಸ್ವಲ್ಪ ಕಂಪನಿಯವರು ಸ್ವಲ್ಪ ಜಾಸ್ತಿ ಕೊಡ್ತಾರೆ ಅಂತ ಅನಿಸುತ್ತೆ. ಒಂದು ಅರವತ್ತೈದು, ಒಂದು ಸೆವೆಂಟಿ ಫೈವ್ ತನಕ ಕೊಡ್ಬೋದು ಅಂತ ನನ್ನ ಅನಿಸಿಕೆ. ಅಲ್ಲ, ಐವತ್ತೈದು ತನಕ ಕೊಟ್ಟಿದ್ದಾರೆ, ಗೊತ್ತಿಲ್ಲ. ನೋಡೋಣ, ನಾವು ಟೆಸ್ಟ್ ಮಾಡಿ ನೋಡೋಣ. ಅಲ್ಲಿ ಕೊನೆಯಲ್ಲಿ ನೂರೈವತ್ತು ಫೀಟ್ ತನಕ ನಾನು ಮಾರ್ಕ್ ಹಾಕಿದ್ದೀನಿ. ಒಂದು ವೇಳೆ ಜಾಸ್ತಿ ಏನಾದರೂ ಕೊಟ್ಟಿದ್ದಾರೆ ಅಂತ ನೂರೈವತ್ತು ಫೀಟ್ ತನಕ ಅಲ್ಲಿ ನಾನು ಮಾರ್ಕ್ ಹಾಕಿದ್ದೀನಿ. ಅಲ್ಲಿ ತನಕ ನಾನು ಹೋಗ್ತೀನಿ, ಅದರಲ್ಲಿ ಜಾಸ್ತಿ ಹೋಗಲ್ಲ, ಯಾಕಂದರೆ ಅಲ್ಲಿ ಜಾಗ ಇಲ್ಲ. ಹಾಗಾಗಿ ಇವಾಗ ಶುರು ಮಾಡ್ತೀನಿ. ಹಾಗೆ ಹಿಂದ್ಗಡೆ ಹೋಗ್ತೀನಿ. ಇವಾಗ ಮಾತಾಡ್ತಾನೆ ಹೋಗ್ತೀನಿ. ಇವಾಗ ಒಂದು ಹತ್ತು ಫೀಟ್ ತನಕ ಬಂದಿದ್ದೀನಿ.
ಹಾಗೆ ಹಿಂದ್ಗಡೆ ಹಿಂದ್ಗಡೆ ಹೋಗ್ತಿದ್ದೀನಿ. ಇವಾಗ ನಂಗೆ ಗೊತ್ತಿಲ್ಲ ಅಲ್ಲಿ ಕಟ್ ಕಟ್ ಕೆಲಸ ಅಂತ ನಂಗೆ ಗೊತ್ತಿಲ್ಲ, ಆದರೂ ನಾನು ಮಾತಾಡ್ತಾ ಹೋಗ್ತೀನಿ. ಇಲ್ಲಿಗೆ ಇವಾಗ ಮೂವತ್ತು ಫೀಟ್ ತನಕ ಆಗುತ್ತೆ. ಸೊ ಎಷ್ಟಾಗುತ್ತೆ ಗೊತ್ತಿಲ್ಲ. ಹಾಗೆ ಹಿಂದ್ಗಡೆ ಹೋಗ್ತಾ ಇದ್ದೀನಿ. ರೇಂಜ್ ಎಲ್ಲಿರುತ್ತೋ ಗೊತ್ತಿಲ್ಲ, ಟೆಸ್ಟ್ ಮಾಡೋಂತ ಬಂದಿದ್ದೀನಿ ಅಷ್ಟೇ. ಇನ್ನೊಂದು ಸ್ಟೆಪ್ ಇರ್ಬೇಕನ್ಸುತ್ತೆ. ಹಾಂ, ಇನ್ನೊಂದು ಸ್ಟೆಪ್ ಇದೆ. ಇವಾಗ ಎಲ್ಲಿ ರೇಂಜಲ್ಲಿ ಕೇಳ್ತಾ, ಇವಾಗ ವಾಯ್ಸ್ ನಂದು ಕೇಳಿಸ್ತಾ ಅಂತ ಗೊತ್ತಿಲ್ಲ. ನಾನು ಹಾಕಿದ್ದ ಗೇಟ್ ಇಲ್ಲೇ ಇದೆ. ಅಂದರೆ ನೂರೈವತ್ತು ಫೀಟ್ ತನಕ ನಾನು ಇಲ್ಲಿ ಗೇಟ್ ಹಾಕಿರುವಂಥದ್ದು. ಸ್ವಲ್ಪ ಹಿಂದ್ಗಡೆ ಹೋಗ್ತೀನಿ, ಅದಕ್ಕಿಂತ ಜಾಸ್ತಿ ಏನಾದರೂ ಕೊಟ್ಟಿದ್ದಾರೆ ಅಂತ ನೋಡೋಣ. ಅದಕ್ಕಿಂತ ಒಂದು ಹತ್ತು ಫೀಟ್ ಹಿಂದ್ಗಡೆ ಬಂದಿದ್ದೀನಿ. ಇವಾಗ ನಾನಂತೂ ನಿಮಗೆ ಕಾಣಿಸ್ಲಿಲ್ಲ, ಕಾಣಿಸಿದ್ರು ಒಂದು ಇರುವ ತನಕ ಕಾಣಿಸ್ಬೋದು. ಇನ್ನು ಇಲ್ಲಿ ಇದಕ್ಕಿಂತ ಜಾಸ್ತಿ ಜಾಗ ಇಲ್ಲ. ಇಲ್ಲಿಗೆ ನಾನು ಏನು ಮಾಡ್ತೀನಿ, ಇವಾಗ ನಾನು ಹಾಕಿದ್ರಿಂದ ಒಂದು ಇಪ್ಪತ್ತು ಫೀಟ್ ತನಕ ಹಿಂದೆ ಬಂದಿದ್ದೀನಿ. ಅಂದರೆ ನೂರ ಎಪ್ಪತ್ತು ಫೀಟ್ ತನಕ ಆಗುತ್ತೆ. ನೋಡೋಣ, ಹಾಗೆ ಇನ್ನು ಮುಂದೆ ಬರ್ತೀನಿ. ಸೊ ಹಾಗೆ ಮುಂದೆ ಬರ್ತಿದ್ದೀನಿ. ನನ್ನ ಚಾನಲ್ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ತುಂಬ ಜನರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಖುಷಿಯಾಗುತ್ತೆ. ನನ್ನ ವಿಡಿಯೋ ಅಂತಲ್ಲ, ಯಾರದೇ ವಿಡಿಯೋ ನೋಡಿದ್ರು ಅವರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೂ ಲೈಕ್ ಮಾಡಿ, ಅವ್ರಿಗೂ ತುಂಬ ಖುಷಿಯಾಗುತ್ತೆ. ಇವಾಗ ಹಾಗೆ ಮುಂದೆ ಬರ್ತಿದ್ದೀನಿ, ಬಂದ್ಬಿಟ್ಟೆ. ಇವಾಗ ಸ್ವಲ್ಪ ಸ್ವಲ್ಪ ಕಾಣಿಸ್ತಿದ್ದೀನಿ. ಸೊ ಎಷ್ಟು ಕ್ಲಿಯರಾಗಿ ಬಂದಿದೆ ಅಂತ ಗೊತ್ತಿಲ್ಲ, ನಾನಿನ್ನು ವಿಡಿಯೋದಲ್ಲಿ ನೋಡಬೇಕಾಗುತ್ತೆ. ಆಮೇಲೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.